ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ ಎಪ್ಪತ್ತೊಂಬತ್ತನೇ ಸಂಚಿಕೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಇಂದಿನ ಈ ಕಾರ್ಯಕ್ರಮದ ವಿಶೇಷ ಅಂದರೆ ಒಂದು ದೇಶಭಕ್ತಿ ಗೀತೆ. ಸ್ವತಂತ್ರ ದಿನಾಚರಣೆಯಾಗಿ ಒಂದೆರಡು ದಿವಸ ಆಗಿದೆ ಅಲ್ಲ, ಇನ್ನು ಕೆಲವಷ್ಟು ದಿವಸಗಳು ಸ್ವತಂತ್ರಕ್ಕೆ ಸಂಬಂಧಿಸಿದ ಗೀತೆಗಳನ್ನು ಪ್ರಸ್ತುತಪಡಿಸುವ ಒಂದು ವಿಚಾರ ಇದೆ. ಬಂಧುಗಳೇ, ಸ್ವಾತಂತ್ರ್ಯ ಸುಮ್ಮನೆ ಬರಲಿಲ್ಲ. ಸ್ವಾತಂತ್ರ್ಯ ಖಂಡಿತ ಸುಮ್ಮನೆ ಬರಲಿಲ್ಲ. ಅದೆಷ್ಟು ಕ್ರಾಂತಿಕಾರರ, ದೇಶಭಕ್ತರ ರಕ್ತದೋಕುಳಿಯಾಯಿತು. ಅದೆಷ್ಟು ಜನ ಗುಂಡಿನೇಟಿಗೆ ಎದೆಯೊಡ್ಡಿದರು. ಅದೆಷ್ಟು ಜನ ಲಾಠಿ ಏಟುಗಳನ್ನು ಅನುಭವಿಸಿದರು. ಅದೆಷ್ಟು ದೇಶಭಕ್ತರು ಸೆರೆಮನೆ ವಾಸ ಅನುಭವಿಸಿದರು. ಅದೆಷ್ಟು ಜನ ದೇಶದ ಜನರನ್ನು ಜಾಗೃತಗೊಳಿಸಲು ಹಗಲಿರುಳು ಹೋರಾಟವನ್ನು ನಡೆಸಿದರು. ಅದೆಷ್ಟು ಜನ ದೇಶದ ಜನರನ್ನು ಸ್ವಾತಂತ್ರ್ಯದ ಕಡೆಗೆ ಕರೆದೊಯ್ಯಲು, ಬಡಿದೆಬ್ಬಿಸಲು ದಿನವಿಡೀ ಶ್ರಮಿಸಿದರು. ಅದೆಷ್ಟು ಜನ ಆಹುತಿಯಾದರು. ಆ ಸಂದರ್ಭದಲ್ಲಿ ಅದೆಷ್ಟು ಗೀತೆಗಳು, ದೇಶಭಕ್ತಿ ಗೀತೆಗಳು, ಘೋಷಣೆಗಳು ಮೊಳಗಿದವು. ಅಂತಹ ಗೀತೆಗಳಲ್ಲಿ ಬಹಳಷ್ಟು ಪರಿಣಾಮಕಾರಿಯಾಗಿ ಸ್ವಾತಂತ್ರ್ಯಕ್ಕೆ ಸಹಕಾರಿಯಾದಂಥ ಗೀತೆ ಅಂತ ಹೇಳಿದರೆ ಅದು ವಂದೇ ಮಾತರಂ. ಸಾವಿರದ ಒಂಬೈನೂರ ಎಪ್ಪತ್ತರ ಇಸವಿಯಲ್ಲಿ ಬೆಂಗಾಲದ ಬಂಕಿಮಚಂದ್ರ ಚಟರ್ಜಿಯವರು ಬರೆದಂತಹ ಈ ಒಂದು ಕೃತಿ ಸಾಹಿತ್ಯ, ಬೆಂಗಾಲಿ ಆದರೂ ಇದರಲ್ಲಿ ಸಂಸ್ಕೃತ ಪದಗಳು ಹೆಚ್ಚಿವೆ, ಬರೆದಂಥ ಈ ಒಂದು ಕೃತಿ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಆನಂದ ಮಠ ಅಂಥೇಳಿ ಒಂದು ವಾಸ್ತವ ಸಂಗತಿಯ ಕ್ರಾಂತಿಗೆ ಸಂಬಂಧಿಸಿದ ಒಂದು ಕೃತಿಯನ್ನು ರಚಿಸ್ತಾರೆ. ಅದರಲ್ಲಿ ಈ ಒಂದು ಗೀತೆಯನ್ನು ಸೇರಿಸ್ತಾರೆ. ಈ ಒಂದು ಗೀತೆ ದೇಶದಲ್ಲಿ ಮೂಲೆ ಮೂಲೆಗಳಲ್ಲೂ ಮೊಳಗಿತು. ಜನರಲ್ಲಿ ಸ್ವತಂತ್ರದ ಕಿಚ್ಚನ್ನು ದೇಶದ ಜನರನ್ನು ಬಡಿದೆಬ್ಬಿಸಿತು. ವಂದೇ ಮಾತರಂ, ವಂದೇ ಮಾತರಂ. ಈ ವಂದೇ ಮಾತರಂ ಸಂಬಂಧವಾಗಿ ಕ್ರಾಂತಿಕಾರರು ಬ್ರಿಟಿಷರ ವಿರುದ್ಧ ಎಲ್ಲೆಲ್ಲೂ ಕೂಡ ಈ ಘೋಷಣೆಯನ್ನು ಕೂಗುತ್ತಿದ್ದರು. ಕೇವಲ ಘೋಷಣೆ ಅಷ್ಟೇ ಆಗಲಿಲ್ಲ, ಗೀತೆ ಕೂಡ ಆಗಿತ್ತಿತು. ಈ ಗೀತೆಯನ್ನು ಬಳಸಿ, ಈ ಗೀತೆಯನ್ನು ಹಾಡಿ ಎಷ್ಟೋ ಕಡೆ ಜನರನ್ನು ಜಾಗೃತಿಗೊಳಿಸ್ತಾ ಇದ್ರು. ಈ ಗೀತೆಯನ್ನು ಸಿನಿಮಾದಲ್ಲೂ ಕೂಡ ಬಳಸಿದ್ದಾರೆ. ಆ ಗೀತೆಯನ್ನು ಈಗ ಸುನಿಲ್ ಅವರು ಹಾಡ್ತಾ ಇದ್ದಾರೆ, ಕೇಳೋಣ.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯ ಶ್ಯಾಮಲಾ ಮಾತರಂ ವಂದೇ ಮಾತರಂ. ಶುಭ್ರ.
ಬಂಧುಗಳೇ, ಇದುವರೆಗೂ ವಂದೇ ಮಾತರಂ ಈ ಗೀತೆಯನ್ನು ಕೆಲವು ಸಾಲುಗಳನ್ನು ನಾವು ಕೇಳಿದೆವು. ಈ ಒಂದು ಗೀತೆಯನ್ನು ಹಲವಾರು ಸಂಗೀತ ಸಂಯೋಜಕರು ಬೇರೆ ಬೇರೆ ರೀತಿಯಲ್ಲಿ ಹಾಡಿದ್ದಾರೆ. ಏನೇ ಆದರೂ ಇದರ ಸಾಹಿತ್ಯ ಬಹಳ ಉತ್ಕೃಷ್ಟವಾಗಿದೆ. ಜೊತೆಗೆ ಸ್ವಾತಂತ್ರ್ಯಕ್ಕೋಸ್ಕರ ಈ ಒಂದು ಗೀತೆ ಮಹಾನ್ ಕ್ರಾಂತಿಯನ್ನೇ ಎಬ್ಬಿಸಿತು, ಕ್ರಾಂತಿಕಾರರಿಗೆ ಪ್ರೇರಣೆಯನ್ನು ನೀಡಿತು. ನಾಳೆ ಮತ್ತೆ ಹೊಸ ಗೀತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.